ಹಲೋ my viewers, ಎಲ್ಲರೂ ಹೇಗಿದ್ದೀರಾ? ಖಂಡಿತ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನನ್ನ ಹೊಸದೊಂದು ಮತ್ತೊಂದು ಲಾಗಿಗೆ ಎಲ್ರಿಗೂ ಸ್ವಾಗತ. ಇವತ್ತಿನ ಲಾಗಲ್ಲಿ ಏನಿರುತ್ತೆ ಸ್ಪೆಷಲ್ ಅಂದರೆ ನನ್ನ ಫುಡ್ ಪ್ಲೇಟ್. ಈಗ ಡಯಟ್ ಅಂದರೆ ಆಲ್ಮೋಸ್ಟ್ ಊಟ ಬಿಡೋದು ಅಂತ ಕೆಲವರು ಹೇಳ್ತಾರೆ, ಸ್ವಲ್ಪ ಸ್ವಲ್ಪ ತಿನ್ನೋದು ಅಂತ ಹೇಳ್ತಾರೆ. ಬಟ್ ಕರೆಕ್ಟಾಗಿ ಅದನ್ನು ಗೊತ್ತಿರೋರಿಗೆ, ಅರ್ಥ ಮಾಡ್ಕೊಂಡಿರೋರಾದರೆ ಊಟ ಬಿಡೋದು ಅಲ್ಲ, ಕಡಿಮೆ ತಿನ್ನೋದು ಅಲ್ಲ, ಕರೆಕ್ಟ್ ಟೈಮಿಗೆ ಎಷ್ಟು ತಿನ್ನಬೇಕು, ಏನು ತಿನ್ನಬೇಕು ಅಂತ ಗೊತ್ತಿದ್ರೆ ಅದನ್ನೇ ಡಯಟ್ ಅಂತ ಹೇಳೋದು. ಸೊ ಯಾವ ಥರ ನಾನು ಮೇಂಟೈನ್ ಮಾಡ್ತಾ ಇದ್ದೀನಿ, ನನ್ನ ಫುಡ್ ಪ್ಲೇಟ್ ಯಾವ ಥರ ಇರುತ್ತೆ ಅಂತ ಇವತ್ತಿನ ಲಾಗಲ್ಲಿ ನೋಡ್ತೀರಾ. ಅದಕ್ಕೂ ಮುಂಚೆ ಇನ್ನೂ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ, ನನ್ನ ವೀಡಿಯೋಸು ನಿಮ್ಗೆ ಇಷ್ಟ ಆಗ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವೀಡಿಯೋಸ್ ನಿಮಗೆ ತುಂಬಾ ಇಷ್ಟ ಆಯಿತು, ಲೈಕು, ಕಮೆಂಟ್ ಕೂಡ, ಶೇರ್ ಕೂಡ ಮಾಡ್ಬೋದು. ಬನ್ನಿ, ಇವತ್ತಿನ ನನ್ನ ಬೆಳಗಿನ ಬ್ರೇಕ್ಫಾಸ್ಟ್, ಮಧ್ಯಾಹ್ನದ ಊಟ, ಹಂಗೆ ನೈಟ್ ಊಟ ಏನು, ನನ್ನ ಫುಡ್ ಪ್ಲೇಟ್ ಯಾವ ಥರ ಇರುತ್ತೆ ಅಂತ ನೋಡ್ಕೊಂಬರೋಣ. ಹಲೋ ಎಲ್ರಿಗೂ ಗುಡ್ ಮಾರ್ನಿಂಗ್. ಇವತ್ತು ಫಸ್ಟ್ ಡೇ ನಂದು ಸ್ಟಾರ್ಟ್ ಆಗೋದೇ ನನ್ನ ಸೋಫಿ ಸಿರಪಿಂದ. ಸೊ ಇವತ್ತಂತೂ ವೆದರ್ ಸಖತ್ತ ಕೂಲ್ ಕೂಲಾಗಂತೂ ಇದೆ. ಮಳೆ ಬೆಳಗ್ಗೆನೇ ಬರ್ತಾ ಇದೆ. ಫುಲ್ಲು ಚಳಿಯಾಗಿರೋದ್ರಿಂದ ಜಾಕೆಟ್ ಹಾಕ್ಕೊಂಡಿದ್ದೀನಿ. ಸೊ ಇವತ್ತು ಮಕ್ಕಳಿಗೆ ಟಿಫನ್ನು ಪುಳಿಯೋಗರೆ ಮತ್ತು ಆಮ್ಲೆಟ್ ಹಾಕ್ಕೊಟ್ಟಿದ್ದೆ. ಸೊ ನಂದು ಫಸ್ಟು ಇದನ್ನು ಕುಡಿದ್ಬಿಟ್ಟು, ಇವತ್ತು ಬೆಳಗ್ಗೆ ಕುಡಿಯೋಕ್ಕಾಗಲಿಲ್ಲ, ಅದಕ್ಕೆ ಇವಾಗ ಕುಡಿತಾ ಇದ್ದೀನಿ. ಸೊ ಒಂದು ಫ್ರೆಶ್ ಕುಡ್ದಿದ್ದೆ. ಇದು ನಾನು ಬಿಸಿನೀರಿಗೆ ಹಾಕ್ಕೊಳ್ಳಲ್ಲ, ತಣ್ಣೀರಿಗೆ ಹಾಕೋತೀನಿ. ಬಿಸಿನೀರಿಗೆ ಹಾಕ್ಕೊಂಡ್ರೆ ಇನ್ನೂ ಕಹಿ, ಕುಡಿಯೋಕ್ಕೆ ಆಗಲ್ಲ. ಆದ್ದರಿಂದ ತಣ್ಣೀರಿಗೆ ಹಾಕ್ಕೊಂಡಿದ್ದೀನಿ. ಡೈಲಿ ಇದು ಕುಡಿಯೋದ್ರಿಂದ ಸ್ಕಿನ್ನು ಮತ್ತು ಚೆನ್ನಾಗಿರುತ್ತೆ, ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ನನಗೆ ಸ್ವಲ್ಪ ಪಿಂಪಲ್ಸ್ ಎಲ್ಲ ಮಾರ್ಕ್ ಎಲ್ಲ ಇರೋದ್ರಿಂದ ಇದು ಕುಡಿದಾಗ ಸ್ವಲ್ಪ ಫೇಸು ಫ್ರೆಶ್ ಅನಿಸುತ್ತೆ. ಸೊ ಗೊಟ್ಟ ಗೊಟ್ಟ ಗೊಟ್ಟ. ಬಟ್ ಕುಡಿಬೇಕಾದ್ರೆ ತುಂಬ ಕಷ್ಟ ಆಗುತ್ತಿದು. ಬಟ್ ಏನು ಮಾಡ್ತಾರೆ. ಸೊ ಫಸ್ಟು ನಂದು ಥಿಂಕ್ ಮುಗೀತು. ಪೊಮೊಗ್ರೆನೆಟ್ಟು ಬಿಡಿಸ್ಕೊಂಡಿದ್ದೆ, ಸೊ ಹಂಗೆ ಇಟ್ಟಿದ್ದೀನಿ. ರಾತ್ರಿ ಬಟಾಣಿ ನೆನಾಕಿದ್ದೆ, ವಾಂಗಿಬಾತ್ ಮಾಡೋಣ ಇವತ್ತು ಅಂದ್ಬಿಟ್ಟು ನೋಡಿದ್ರೆ ಪುಳಿಯೋಗರೆ ಆಯಿತು. ಯಾಕೆ ಅಂದರೆ ಬೆಳಗ್ಗೆನೆ ಎದ್ದೋಳೋ ಟೈಮಿಗೆ ಕರೆಕ್ಟಾಗಿ ಕಾಲು ಕ್ರ್ಯಾಂಪ್ ಆಗೋಯ್ತು. ಸೊ ನಂಗೆ ಅಲ್ಲೊಂದು 15-20 ನಿಮಿಷ ರೆಸ್ಟ್ ಮಾಡೋದೇ ಆಗೋಯ್ತು. ಎದ್ದಿದ್ದೇ ಲೇಟ್ ಆಯಿತು. ಸರಿ ಅಂದ್ಬಿಟ್ಟು ಅನ್ನಕ್ಕಿಟ್ಬಿಟ್ಟು, ಯಾವಾಗಲೂ ಗೊಜ್ಜಂತೂ ರೆಡಿ ಇರುತ್ತೆ, ಸೊ ಅದು ಮಾಡಿಬಿಟ್ಟು ಮಾಡಿಟ್ಟಿದ್ದೀನಿ. ಇನ್ನು ನಂದು ಓಟ್ಸ್ ರೆಡಿ ಇದೆ, ಅದ್ರ ಜೊತೆ ನನ್ನ ಪ್ರೋಟೀನು ರೆಡಿ ಇದೆ. ಈಗ ಸ್ವಲ್ಪ ಬ್ರಷ್ಷು, ಫೇಸ್ ವಾಶು ಎಲ್ಲ ಮಾಡಿಕೊಂಡು ಈಗ ತಿಂದು, ವೆದರ್ ಮಾತ್ರ ಚಿಲ್ಲಾಗಿದೆ ಆಚೆ. ಮಕ್ಕಳು ಕೂಡ ಈಗ ಸ್ಕೂಲ್ಗೆ ಹೋದರು. ಸೊ ಇವತ್ತಿನ ಸ್ಟಾರ್ಟ್ ಮಾಡಬೇಕು ಡೇನ. ಎಲ್ಲೆಲ್ಲಿ ಹೋಗುತ್ತೆ, ಏನೇನು ಆಗುತ್ತೆ ಅಂತ ಗೊತ್ತಿಲ್ಲ.
ಹಾಯ್, ಊಟ ಟೈಮ್ ಅಂತೂ ಆಯಿತು. ಇನ್ನು ಮಧ್ಯಾಹ್ನ ನಾನೇನು ತಿಂದಿಲ್ಲ. ಈಗ ಸೌತೆಕಾಯಿ ಕಟ್ ಮಾಡ್ತಾಯಿದ್ದೀನಿ. ಊಟದ ಜೊತೆ ಸೌತೆಕಾಯಿ ಅಂತೂ ಇರಲೇಬೇಕು. ನಾನು ಹಿಂಗೆ ಈ ಥರ ಉದ್ದುದ್ದ ಕಟ್ ಮಾಡ್ಕೋತೀನಿ. ಈ ಥರ ಉದ್ದುದ್ದ ಕಟ್ ಮಾಡಿದಾಗ ಇಷ್ಟು ತಿಂದೆ ಅಂತ ಅನ್ಸೋದಿಲ್ಲ, ಇಷ್ಟೇನಾ ಅಂತ ಬೇಗ ಕೂಡ ಖಾಲಿ ಆಗುತ್ತೆ. ಅದೇ ನೀವು ರೌಂಡ್ ರೌಂಡ್ ಕಟ್ ಮಾಡ್ಕೊಂಡ್ರೆ ಎಷ್ಟು ತಿಂದರೂ ಖಾಲಿನೇ ಆಗಲ್ಲ, ಆ ಥರ ಆಗುತ್ತೆ. ನೈಟು ಊಟದ ಜೊತೆ ಕ್ಯಾರೆಟು ಮತ್ತು ಸೌತೆಕಾಯಿ ಮಿಸ್ಸೇ ಇರಲ್ಲ. ಅದು ನಾನು ಈ ಥರ ಕಟ್ ಮಾಡಿಕೊಂಡು ಸ್ಲೈಸ್ ಮಾಡ್ಕೊತೀನಿ. ಇದು ಫುಲ್ಲು ತಿನ್ನಲ್ಲ, ಮಕ್ಕಳಿಗೂ ಕಟ್ ಮಾಡಿ ಇಟ್ಟಿರ್ತೀನಿ. ಅವ್ರಿಗೆ ಆಫು ನನಗೆ ಆಫ್ ಅಂತ ಇಟ್ಟಿರ್ತೀನಿ. ಅವರಿಬ್ಬರಿಗೆ ಸ್ವಲ್ಪ ಸ್ವಲ್ಪ ಕೊಡ್ತೀನಿ. ಸೊ ಈಗ ಇದು ಆಯಿತು. ಓಕೆ, ಈಗ ಮಶ್ರೂಮ್ ಸಾಂಬಾರು ಮಾಡಿದ್ದೆ, ನೈಟೇ ಮಾಡಿಟ್ಬಿಟ್ಟಿದ್ದೆ, ಇನ್ನು ಟೈಮ್ ಆಗಲ್ಲ ಅಂದ್ಬಿಟ್ಟು. ಸೊ ಕ್ಯಾರೆಟು ಸೌತೆಕಾಯಿ ಆಯಿತು. ಚಿಕನ್ ಅಂದರೆ ಚಿಕನ್ನೇ ಅಂತ ಏನಿಲ್ಲ, ಚಿಕನ್ ಅಂದರೆ ಊಟದ ಜೊತೆ ಒಂದು ಪ್ರೋಟೀನ್ ಇರಬೇಕು ಅಂತ ಅಷ್ಟೇ. ಮಾರ್ನಿಂಗ್ ನಾನು ಮೊಟ್ಟೆ ತೊಗೋತೀನಿ. ಇವಾಗ ಪನ್ನೀರು ಇಲ್ಲಾಂದರೆ ಮಶ್ರೂಮು ಇಲ್ಲಾಂದರೆ ಚಿಕನ್ ಇದ್ದರೆ ಚಿಕನ್ನು, ಆ ಥರ ಡಿವೈಡ್ ಮಾಡ್ಕೋತೀನಿ. ಮತ್ತು ಈಗ ಸಾಂಬಾರು ಮಾಡಿದ್ದೀನಿ. ಸಾಂಬಾರು ಇಲ್ಲ ಅಂದರೆ ಪುಳಿಯೋಗರೆ ಮಾಡಿದ್ದೆ ಬೆಳಗ್ಗೆ. ಸೊ ಸ್ವಲ್ಪ ಸ್ವಲ್ಪ ಫೇವ್ರೇಟ್ ಅಂತಲ್ಲ, ನಾನು ಮಾಡೋ ಪುಳಿಯೋಗರೆ ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ನನಗೆ. ಸೊ ಇಷ್ಟಿದೆ, ಒಂದು 80 ಗ್ರಾಮ್ ಏನೋ ಇದೆ. ಸೊ ನಾನು 50 ಗ್ರಾಮ್ ಹಾಕೋತೀನಿ. 50 ಗ್ರಾಮ್ ಪುಳಿಯೋಗರೆ, ಇನ್ನು 50 ಗ್ರಾಮಲ್ಲಿ ಅನ್ನ ಸಾಂಬಾರು ತಿನ್ನಬೇಕು ಅಂತ ಇದೆ. ಇಷ್ಟು ಸಾಕು. ಇದು ನನ್ನ ಊಟ ಮಧ್ಯಾಹ್ನದ್ದು. ಸೊ ವೆಯ್ಟ್ ಲಾಸ್ ಆಗಬೇಕು ಅನ್ನೋರು, ನಮಗೆ ಮಸಲ್ ಕೂಡ ಹಾಗೆ ಇರಬೇಕು ಅಂತ ಇರೋರು, ಈ ಥರ ಊಟ ಡೈಲಿ ಸ್ಕಿಪ್ ಮಾಡ್ದಂಗೆ ತಿಂತಾ ಇದ್ದರೆ ನಿಮ್ಮ ಊಟದಲ್ಲಿ ಫೈಬರು, ಕಾರ್ಬ್ಸು ಆ್ಯಂಡ್ ಪ್ರೋಟೀನ್ ಮೇಯ್ನಾಗಿ ಇಷ್ಟು ಬ್ಯಾಲೆನ್ಸ್ ಮಾಡಿದ್ರೆ ನೀವು, ಇದ್ರ ಜೊತೆ ಒಂದು ಫ್ರೂಟ್ಸ್ ಇದ್ದರೆ ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ತೊಂದರೆ ಇಲ್ಲ. ಸೊ ಇದು ನನ್ನ ಊಟ. ನೆಕ್ಸ್ಟು ಓಕೆ, ನೋಡಿದ್ರಲ್ಲ, ಊಟ ಮಾಡಿ ಬರ್ತೀನಿ. ಬಾಯ್ ಬಾಯ್. ಇನ್ನು ನೈಟ್ ಊಟ ಏನೂ ಅಡುಗೆ ಮಾಡಿಲ್ಲ, ಯಾಕೆ ಅಂದರೆ ಇವತ್ತು ಒಂದು ಫಂಕ್ಷನ್ ಇತ್ತು, ಮದುವೆ ಊಟ. ಆದ್ದರಿಂದ ಅಲ್ಲಿ ಹೋಗಿ ಚೆನ್ನಾಗಿ ಬಾಡಿಸ್ಬಿಡೋಣ ಅಂತ ರೆಡಿ ಆಗ್ತಾಯಿದ್ದೀನಿ. ಮಕ್ಕಳು ಕೂಡ ಆಲ್ರೆಡಿ ರೆಡಿ ಆಗಿ ಆಚೆ ವೆಯ್ಟ್ ಮಾಡ್ತಾಯಿದ್ದಾರೆ. ತುಂಬ ತಿಂಗಳುಗಳ ನಂತರನೇ ಮದುವೆ ಒಂದು ಫಂಕ್ಷನ್ ಇದೆ. ಮದುವೆ ಊಟ ಅಂದರೆ ಏನೋ ಒಂಥರ, ಅದು ಯಾವಾಗಲೂ ತಿಂದರೆ ಏನೂ ಅನ್ಸೋದೇ ಇಲ್ಲ. ಬಟ್ ಅಪರೂಪಕ್ಕೆ ಮದುವೆ ಊಟ, ಫಂಕ್ಷನ್ಸ್ ಊಟ ಅಂದರೆ ಏನೋ ಒಂಥರ ಖುಷಿಯಾಗುತ್ತೆ. ಅದರಲ್ಲಿ ಸಿಗೋ ತಾಂಬೂಲ ಮತ್ತು ಅದರಲ್ಲಿ ಸಿಗೋ ಬೀಡ ಅಂತೂ ನನ್ನ ಫೇವ್ರೇಟ್ ಅಂತ ಹೇಳ್ಬೋದು. ಆದ್ದರಿಂದ ಇವತ್ತು ಈ ಥರ ಸಿಂಪಲಾಗಿ ರೆಡಿ ಆಗ್ತಾಯಿದ್ದೀನಿ. ನಾನು ಯಾವಾಗಲೂ ಸಿಂಪಲಾಗಿ ರೆಡಿ ಆಗ್ತೀನಿ. ಈ ಥರ ಒಂದು ಡ್ರೆಸ್ಸು, ಇಯರಿಂಗ್ಸ್ ಹಾಕೋತೀನಿ, ಇಲ್ಲ ಈ ಥರ ಒಂದು ಸ್ಯಾರಿ ತುಂಬಾ ರೇರು ನಾನು ಹಾಕ್ಕೊಳ್ಳೋದು. ಟೈಮ್ ಇಲ್ಲದೆ ಇರೋ ಕಾರಣ ಮತ್ತು ಗಾಡಿ ಓಡಿಸ್ಕೊಂಡು ಹೋಗೋಕ್ಕೆಲ್ಲ ಅಷ್ಟು ಕಂಫರ್ಟ್ ಅನಿಸಲ್ಲ ನಂಗೆ ಸ್ಯಾರಿ. ಮತ್ತು ರೆಡಿ ಆಗೋಕ್ಕೂ ಅದರದ್ದೇ ಆದ ಜ್ಯುವೆಲ್ರಿ ಎಲ್ಲ ಹಾಕೋಬೇಕಾಗುತ್ತೆ. ಆದ್ದರಿಂದ ರಿಸ್ಕ್ ಬೇಡ, ಟೈಮ್ ಇರಲ್ಲ ಅಂದ್ಬಿಟ್ಟು ಸಿಂಪಲಾಗಿ ಒಂದು ಡ್ರೆಸ್ ಹಾಕೊಂಡ್ಬಿಟ್ರೆ, ನೀವು ಒಂದು ಇಯರಿಂಗ್ಸ್ ಹಾಕ್ಕೊಂಡ್ರೆ ಅಲ್ಲಿಗೆ ಮುಗ್ದೇ ಹೋಗುತ್ತೆ. ಸೊ ಈಗ ನಾನು ರೆಡಿಯಾಗಿರೋದು ನೋಡ್ತಾ ಇದ್ದೀರಲ್ಲ, ಇಷ್ಟೇ ಈಗ ರೆಡಿ ಆಗಿರೋದು. ನನ್ನ ಔಟ್ಫಿಟ್ ಈ ಥರ ಇದೆ. ಸೊ ಬನ್ನಿ, ಮದುವೆಗೆ ಹೋಗಿ ಊಟ ಚೆನ್ನಾಗಿ ಬಾರ್ಸೋಣ. ಏನೇನು ಸ್ಪೆಷಲ್ ಇದೆ ಏನು ಅಂತ ನೋಡೋಣ. ಮದುವೆಗೆ ಎಲ್ಲ ಬಂದ ಮೇಲೆ ಬೈಕಲ್ಲೇ ಹೋದ್ವಿ. ಇನ್ನು ನನ್ನ ಫಂಕ್ಷನ್ಸ್ ಊಟ ಯಾವ ಥರ ಇರುತ್ತೆ ಅಂದರೆ, ಪಲ್ಯಗಳು ಯಾವುದಿದೆ ನೋಡಿಕೊಂಡು ಅದನ್ನು ಎರಡೆರಡು ಸ್ಪೂನ್ ಎಕ್ಸ್ಟ್ರಾ ಹಾಕಿಸ್ಕೊತೀನಿ. ಫಸ್ಟು ಪಲ್ಯ ಖಾಲಿ ಮಾಡಿಕೊಂಡು ಅದರಲ್ಲಿ ಪೂರಿ ಅಂತೂ ನಾನು ಹಾಕಿಸ್ಕೊಳ್ಳೋಕ್ಕೆ ಹೋಗಲ್ಲ. ಇನ್ನು ಅದು ಬಿಟ್ಟರೆ ಇನ್ನು ದೋಸೆ ತುಂಬಾ ಚೆನ್ನಾಗಿತ್ತು. ಇನ್ನು ಸ್ವೀಟ್ಸು ಹೃದಯಂಗೆ ಇಷ್ಟ ಅಂದ್ಬಿಟ್ಟು ಅದನ್ನು ಪಾರ್ಸೆಲ್ ತೊಗೊಂಬಿಡ್ತೀನಿ.
ತುಂಬ ಅಪರೂಪಕ್ಕೆ ಒಂದು ಫಂಕ್ಷನ್ ಸಿಕ್ಕೈತಿ ಇವತ್ತು. ಅದನ್ನು ಮುಗಿಸ್ಕೊಂಡು ಈಗ ಓಡ್ತಾ ಇದ್ದೀವಿ. ಬುಜ್ಜು ಆಲೆ ಮುಂದಗಡೆ ಓಡ್ತಾವಳೆ. ಐಸ್ ಕ್ರೀಮ್ ಇಸ್ಕೊಂಬತ್ತೀನಿ ಇಸ್ಕೊಂಬತ್ತೀನಿ ಅಂತ ಓಡಿದ್ಲು. ನಾನು ಹೃದಯ ಹೋಯ್ತಾ ಇದ್ದೀವಿ. ನಿಧಾನ ಕಣೆ, ಪ್ಯಾಂಟ್ ಯಾರ ಕಣದೇ ಆಯ್ತಾಯ್ತು. ಐಸ್ ಕ್ರೀಮ್ ತರಲಿಲ್ವಾ? ಏ ಬೇಡ ಬಾ, ಸಾಕು. ನೀನು ತಿಂದೆ ತಾನೇ, ಸಾಕು ಬಾ, ಬೇಡ. ಏ ಓಡಾದ್ರಲ್ಲೇ ಇರ್ತಾಳೆ. ಬಾ ಸಾಕು, ಹೋಗಕ್ಕೆ ಇನ್ನೂ ಟೈಮ್ ಆಗಿಲ್ವ ಮನೆಗೆ? ಮದುವೆ ಮನೆಗೆ ಬಂದರೆ ತಾಂಬೂಲ ನೋಡಿ ಖುಷಿಯಾಗುತ್ತೆ. ಸೊ ಈಗ ಮನೆಗೆ ಹೋಗೋ ಟೈಮ್. ಗಾಡಿ ಮುಂದೆ ಹಾಕಿದ್ದೀನಿ. ಬಾಯ್ ಬಾಯ್.